ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟೀಮ್ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೀನಿ. ಒಂದು ಪ್ರಮುಖ ವಿಚಾರದ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಒಂದು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜೆಡಿಎಸ್ ಪಕ್ಷದ ಪ್ರಮುಖ ಮುಖಂಡರುಗಳು ಹಾಗೂ ಯುವ ಮುಖಂಡರುಗಳು ಬಿಜೆಪಿ ಪಕ್ಷದ ಪ್ರಮುಖ ಟಾರ್ಗೆಟ್ ಆಗಿದೆಯೇ? ಈ ಒಂದು ಪ್ರಶ್ನೆ ಎಲ್ರಿಗೂ ಉದ್ಭವವಾಗುವುದು ಸಹಜ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಿಜೆಪಿ ಒಂದು ಒಳ್ಳೆಯ ಮತಗಳಿಕೆಯನ್ನು ಗಳಿಸಿತು. ಒಂದು ಕಾಲದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಪಕ್ಷ ನೇರ ಎದುರಾಳಿಗಳಾಗಿದ್ದರು. ಆದ್ಮೇಲೆ ಒಮ್ಮೆ ಈ ದೇಶದ ರಾಜಕಾರಣದ ಇತಿಹಾಸವನ್ನು ಒಮ್ಮೆ ಅವಲೋಕಿಸಿಕೊಳ್ಳಿ. ಉದಾಹರಣೆಗೆ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಪಕ್ಷಕ್ಕೆ ನೆಲೆ ಇರಲಿಲ್ಲ, ಒರಿಸ್ಸಾದಲ್ಲಿರಲಿಲ್ಲ, ಮಹಾರಾಷ್ಟ್ರದಲ್ಲಿರಲಿಲ್ಲ, ಬಿಹಾರದಲ್ಲಿರಲಿಲ್ಲ. ಬಿಜೆಪಿ ಪಕ್ಷದ ಸಂಘಟನೆ ಇದೆಯಲ್ಲ, ಅದು ಒಂದು ಅದ್ಭುತ ಚಾಣಾಕ್ಷ ನಡೆ. ಯಾವ ರೀತಿ ಹೇಳ್ಬೋದು? ಒಂದು ಸಣ್ಣ ಉದಾಹರಣೆ ಮುಖಾಂತರ ಹೇಳೋದೇ ಆದರೆ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಬಸ್ಸು ತುಂಬ ರಶ್ ಆಗಿ ಬರ್ತದಲ್ಲ, ಲೋಡ್ ಬಸ್ಸು, ಆ ಪುಟ್ಟ ಬೋರ್ಡಲ್ಲಿ ಓಡೋಗಿ ಬಿಜೆಪಿ ಪಕ್ಷ ಹತ್ಕೊಂಡಂಗೆ ಅವರು ಸಂಘಟನೆ ಮಾಡ್ಕೊಂಡು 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 ಪ್ರಮುಖ ಡ್ರೈವರ್ ಸೀಟಲ್ಲಿ ಬಂದು ಕುಂತ್ಕೊಬಿಟ್ಟಿದ್ದಾರೆ. ಇದು ಈ ಬಿಜೆಪಿ ಪಕ್ಷದ ಒಂದು ಅದ್ಭುತ ನಡೆ ಅಂತಲೇ ಹೇಳ್ಬೋದು. ನಿಮಗೆ ಒಂದು ಸಣ್ಣ ಉದಾಹರಣೆಯನ್ನು, ನಿಮಗೆ ತಿಳಿದಂಥ ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ NCPಯ ನಾಯಕರಾಗಿರ್ತಕ್ಕಂಥ ಅಜಿತ್ ಪವಾರ್ ಅವರು ಹಿಂದುತ್ವದ ಒಂದು ಟಾರ್ಗೆಟನ್ನೇ ಇಟ್ಕೊಂಡು ಪಕ್ಷ ಸಂಘಟನೆ ಮಾಡಿರ್ತಕ್ಕಂಥ ಶಿವಸೇನೆ, ಆ ಶಿವಸೇನೆಯ ಪ್ರಮುಖ ನಾಯಕರಲ್ಲಿ ಒಬ್ಬರಾದ ಇರ್ತಕ್ಕಂಥ ಏಕನಾಥ್ ಶಿಂದೆ ಅವರು. ಅಲ್ಲಿ ಬಿಜೆಪಿ ಪಕ್ಷ ಆಲ್ರೆಡಿ ದೇವೇಂದ್ರ ಫಡ್ನವೀಸ್ ಅವರು CM ಆಗಿದ್ದರು, ಕೊನೆಗೆ ಮಾಜಿ CM ಆಗಿದ್ದರು, ಒಂದು ಒಳ್ಳೆಯ ಸಂಖ್ಯೆಯನ್ನು ತಗೊಂಡಿದ್ರು. ಆದರೂ ಅಧಿಕಾರ ದಕ್ಕಿರಲಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿತ್ತು. ಆದರೆ ಬಿಜೆಪಿ ಪಕ್ಷದ ವರಿಷ್ಠರ ಒಂದು ಚಾಣಾಕ್ಷ ನಡೆ ಯಾವ ರೀತಿ ಇತ್ತು ಅಂತಂದರೆ, ಏಕನಾಥ್ ಶಿಂದೆ ಅವರಿಗೆ ನಿಮ್ಮ ಪಕ್ಷವನ್ನು ಒಡ್ಕೊಂಡು ಬಂದರೆ ಮುಖ್ಯಮಂತ್ರಿಯನ್ನು ಕೊಡ್ತೇವೆ, ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡ್ತೇವೆ ಅಂತ. ಬಿಜೆಪಿ ಪಕ್ಷದ ಒಂದು ಚಾಣಾಕ್ಷ ನಡೆ ಇದೆ, ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅದನ್ನು. 50 ತೆಂಗಿನ ಸಸಿ ಎಳ್ನೀರು ಬಿಡ್ತಾ ಇರ್ತಕ್ಕಂಥ ನಿಮ್ಗೆ ಫ್ರೀ ಕೊಡ್ತೀವಿ ಅಂತಂದು ಇಟ್ಕೊ ಆಸೆಯಾಗ ಯಾರು ಹೋದರೆ ಅವ್ರು ಚೆನ್ನಾಗಿ ಗೊತ್ತು, 200 ತೆಂಗಿನ ಸಸಿ ನೆಟ್ಟಿ ಫಲ ತೆಗೆದು ಹೆಂಗೆ ಅಂತ ಗೊತ್ತು. ಅದೇ ರೀತಿ ಏಕನಾಥ್ ಶಿಂದೆಯವರು ಪಕ್ಷವನ್ನು ಶಾಸಕರನ್ನ ಕರ್ಕೊಂಡು, ಆ ಪಕ್ಷದ ಪ್ರಮುಖರನ್ನ ಕರ್ಕೊಂಡು ಆ ಪಕ್ಷನ ಡಿವೈಡ್ ಮಾಡಿ ಬಂದರು. ಅಜಿತ್ ಪವಾರ್ ಅವರು ಸಹ NCP ಪಕ್ಷ ಮಾಡ್ಕೊಂಡು ಕೆಲವು ಬೆಂಬಲಿಗ ಶಾಸಕರ ಜೊತೆ ಬಂದರು. BJP ಅವ್ರಿಗೆ ಏಕನಾಥ್ ಶಿಂದೆ ಅವ್ರಿಗೆ ಮುಖ್ಯಮಂತ್ರಿಯನ್ನು ಮಾಡ್ತು, ಅಂದರೆ ಡ್ರೈವರ್ ಸೀಟಲ್ಲಿ ಅವ್ರನ್ನ ಕುಣಿಸ್ತು. ಅದೇ ರೀತಿ ಕಂಡಕ್ಟ್ರು ಈ ದುಡ್ಡನ್ನು ನೋಡ್ತಾರಲ್ಲ, ಆ ಸೀಟ್ಗೆ ಅಜಿತ್ ಪವಾರ್ ಅವ್ರನ್ನ ಕುಣಿಸಿದ್ರು. ಭಾಷೆಯಲ್ಲಿ ಹೇಳೋದೇ ಆದರೆ ಮಾಮೂಲಿ ದೇವೇಂದ್ರ ಫಡ್ನವೀಸ್ ಅವರು ಸೈಡಲ್ಲಿದ್ದರು. ಆದರೆ ಚುನಾವಣೆಯಲ್ಲಿ ಅತ್ಯುತ್ತಮ ಪ್ರಮುಖ ಸ್ಥಾನವನ್ನು ಗಳಿಸಿದ್ರು BJP ಮೈತ್ರಿಕೂಟದ ಜೊತೆಯಲ್ಲಿ. ಕೊನೆಗೆ ಯಾವ ರೀತಿ ಬಂತು, ಏಕನಾಥ್ ಶಿಂದೆ ಅವರು ಮುನ್ಸ್ಕೊಂಡ್ರು. ಅವರು ಇನ್ನೇನು ಅಧಿಕಾರಕ್ಕೆ ನನಗೆ ಅಧಿಕಾರ ಸಿಗಲ್ಲ ಅಂತ ಮುನ್ಸ್ಕೊಂಡಿದ್ದಾರೆ ಅಂತ ಒಂದು ಪ್ರಚಾರ ಆಯಿತು. ಅದಕ್ಕೆ BJP ವರಿಷ್ಠರು ಒಂದು ಒಳ್ಳೆಯ ಸಂದೇಶವನ್ನು ಕಳಿಸಿದ್ರು. ಆವಾಗ ಏಕನಾಥ್ ಶಿಂದೆ ಅವರು ಸ್ವಲ್ಪ ಭಯನೂ ಆಯಿತು, ನನ್ನೇ ಬಿಟ್ಬಿಟ್ಟು ಎದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಪುನಃ ಬಂದರು. ಈಗ ಪ್ರಮುಖ ಡ್ರೈವರ್ ಸೀಟಲ್ಲಿ ಯಥಾ ಪ್ರಕಾರ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂತಿದ್ದಾರೆ. ಇದೇ ಒಂದು BJP ಪಕ್ಷದ ನಡೆ. ಕೊತ್ತತ್ತಿ ಹೋಬಳಿ, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕೊತ್ತತ್ತಿ ಹೋಬಳಿ ಅಂದರೆ JDSನ ಭದ್ರಕೋಟೆ. ಇಲ್ಲಿ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರು ಹಾಗೂ HD Kumaraswamy ಅಂದರೆ ಅಪಾರ ಅಭಿಮಾನ ಇರತಕ್ಕಂಥ ತಳಮಟ್ಟದ ಕಾರ್ಯಕರ್ತರಿದ್ದಾರೆ. ಅವರು ಯಾವ ರೀತಿ ಅಂದರೆ ಪಕ್ಷದ ನಾಯಕರು ಬರಲಿ ಬರ್ದವಲ್ಲಿ ಅವರೇ ಪಕ್ಷ ಸಂಘಟನೆ ಮಾಡತಕ್ಕಂಥ ಪ್ರಮುಖ ಸ್ಥಾನದಲ್ಲಿ ನಿಂತ್ಕೊಂಡು ಸ್ವತಃ ಆರ್ಥಿಕವಾಗಿ ಬೇಕಾದರೂ ಹಾಕೊಂಡು ಪಕ್ಷ ಸಂಘಟನೆ ಮಾಡುವಂಥ ಕಾರ್ಯಕರ್ತರಿದ್ದಾರೆ. ಇದು JDSನ ಭದ್ರಕೋಟೆ ಕೊತ್ತತ್ತಿ ಹೋಬಳಿ. ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಕೊತ್ತತ್ತಿ ಸೆಕೆಂಡ್ ಸೇರಿತ್ತು ಹಿಂದೆ, ಕೊತ್ತತ್ತಿ ಫಸ್ಟ್ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಅಲ್ಲಿ ಪ್ರಮುಖ ಎದುರಾಳಿ ಪಕ್ಷ ಎಲ್ಲೇ ಮತಗಳಿಕೆ ಬಂದರೂ ಕೊತ್ತತ್ತಿ ಹೋಬಳಿ ಬಂದಾಗ ಪ್ರಮುಖ ಅಗ್ರಸ್ಥಾನವನ್ನು JDS ಕಾಯ್ಕೊಳ್ತಿತ್ತು. ಅದಕ್ಕೆ ಒಂದು ಒಳ್ಳೆಯ ಫಲಿತಾಂಶಕ್ಕೆ ಈ ಹೋಬಳಿ ಪ್ರಮುಖ ಸಾಕ್ಷಿಯಾಗಿತ್ತು. ಮಂಡ್ಯ ಜಿಲ್ಲೆಯಲ್ಲಿ BJP ಅಂದರೆ ನಗ್ತಿದ್ದಂಥ ಕಾಲ ಇತ್ತು. ಅದರಲ್ಲೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ BJPನೇ ಇರಲಿಲ್ಲ ಅಂತ ಹೇಳ್ಬೋದು. ಏಕೆ ಅಂತ ಅಂದರೆ ಅಷ್ಟು ಗ್ರಾಮೀಣ ಪ್ರದೇಶಕ್ಕೆ ಅದು ಟಚ್ ಆಗಿರಲಿಲ್ಲ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿರೀಕ್ಷೆಗೂ ಮೀರಿ ಮತವನ್ನು ಗಳಿಸಿದ್ರು. ಆದರೆ ಇವತ್ತಿನ ಸ್ಥಿತಿ ಏನಾಗಿದೆಯಪ್ಪ ಅಂತಂದರೆ, ಈಗಾಗಲೇ ಇನ್ನೂ 3.5 ವರ್ಷ ಇದೆ ಚುನಾವಣೆ, ಒಂದು ರೀತಿ ತಾಲೀಮು ಅಂತ ಅನ್ಬೋದು. ಕೊತ್ತತ್ತಿ ಹೋಬಳಿಯಲ್ಲಿ, ಅದರಲ್ಲೂ ಕೊತ್ತತ್ತಿ 2ನೇ ವೃತ್ತದಲ್ಲಿ JDSನ ಭದ್ರಕೋಟೆ ನೆಲದಲ್ಲಿ ಒಂದು ಸಮಾವೇಶ ನಡೀತದೆ. BJP ಪಕ್ಷ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ R. Ashok ಅವರು, ಮೈಸೂರಿನ ಸಂಸದರಾಗಿರ್ತ ಯದುವೀರ್ ಒಡೆಯರು ಪ್ರಮುಖ ಮುಖಂಡರುಗಳನ್ನ, ನಾಯಕರುಗಳನ್ನ ಕರ್ಕೊಬಂದು ತಮ್ಮ ಸಂಘಟನಾತ್ಮಕ ಪ್ರದರ್ಶನ ತೋರ್ತಾ ಇದೆ. ಏನಪ್ಪ JDS ತಳಮಟ್ಟದ ಕಾರ್ಯಕರ್ತರು, ಇಲ್ಲಿ ಏನು ಆ ಕಾರ್ಯಕರ್ತರು ಕೇಳೋದೇನಂತ, ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಒಬ್ಬ ನಾಯಕ ಬೇಕು ಅಂತ.
ಈ BJP ಏನಾಗಿದೆ, ಅಗ್ರೆಸಿವ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ, ಅಗ್ರೆಸಿವ್ ವರ್ಕ್ ಮಾಡ್ತಾಯಿದ್ದಾರೆ. ಒಂದು ಕಾಲ ಇತ್ತು, ಇವತ್ತು ಬರ್ತಾ ಇರ್ತಕ್ಕಂಥವ್ರು ಯಂಗ್ ಜನ್ರೇಷನ್ನು ಕುಮಾರಣ್ಣ ಹಾಗೂ ದೇವೇಗೌಡರ ಮೇಲೆ ಒಂದು ಪ್ರೀತಿ ಇದೆ, ನಾವು ಮತ ಹಾಕ್ಬಿಡ್ತೀವಿ ಯಾರೇ ನಿಂತ್ಕೊಳ್ಳಿ ಅಂತ. ಬಟ್ ಆದರೆ ಇವತ್ತು ಆ ರೀತಿ ಇಲ್ಲ. ಇಲ್ಲಿ ಕಾಂಗ್ರೆಸ್ ಪ್ರಮುಖ ಎದುರಾಳಿಯಾಗಿರೋದ್ರಿಂದ ಆ ಕಾರ್ಯಕರ್ತರು ಪ್ರಮುಖ ಒಂದು ಸಂಘಟನಾತ್ಮಕವಾಗಿ ಒಂದು ರೀತಿ ಏನಪ್ಪ ಅಂತಂದರೆ ಇಲ್ಲಿ ಒಬ್ರಿಗೊಬ್ಬರು ವೈಮನಸ್ಸು ಉಂಟಾಗಿರ್ತದೆ. ಈ ಅತಿ ಹೆಚ್ಚು JDS ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಕಾಂಗ್ರೆಸ್ಸನ್ನು ಉರಿದು ಬೀಳ್ತಾರೆ. ಅದೇ ರೀತಿ ಕಾಂಗ್ರೆಸ್ನವರು ಅಷ್ಟೇ JDSನವರು ಉರಿದು ಬೀಳ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದಾಗ ಲೋಕಸಭಾ ಚುನಾವಣೆ, ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಇದೇ ಆದದ್ದು ಎಡವಟ್ಟು. ಅವರು ತಮ್ಮ ಎದುರಾಳಿಗೆ ಮತ ಹಾಕೋದ್ರೆ ಹೊರತು JDS ಪಕ್ಷಕ್ಕೆ ಮತ ಹಾಕಲಿಲ್ಲ ಜಾಸ್ತಿ. ಅದು ಎಲ್ಕ ತಿಳಿದಿರ್ತಕ್ಕಂಥ ವಿಚಾರ. ಅದೇ ರೀತಿ ಇಲ್ಲಿ ಸ್ಪಂದಿಸುವಂಥ ನಾಯಕ ಬೇಕು. ಏನು ಮಾಡ್ತಾರೆ, ಇದೇ ಒಂದು ಸಂದರ್ಭವನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ BJP ಪಕ್ಷದ ನಾಯಕರು ಹಾಗೂ ಮುಖಂಡರುಗಳು ಟಾರ್ಗೆಟ್ ಮಾಡ್ಕೊಂಡು JDSನ ಪ್ರಮುಖ ನಾಯಕರುಗಳನ್ನ, ಮುಖಂಡರುಗಳನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತವ್ರೆ ಅನ್ನತಕ್ಕಂಥದ್ದನ್ನು ಮಾಧ್ಯಮಗಳು ಎಲ್ಲ ಪ್ರಸಾರ ಮಾಡ್ತಾಯಿದೆ. ಆದರೆ ಇಲ್ಲಿ ಒಂದು ಮಾತಂತೂ ತಿಳ್ಕೋಬೇಕು, ಕೆಲವು ವಲಸೆಗೆ ಕಾರಣ ಏನು? JDS ಪಕ್ಷದ ಕೆಲವು ಕಾರ್ಯಕರ್ತರು, ಮುಖಂಡರಿಗೆ ಆತಂಕ ಏನು? BJP ಇಷ್ಟೊಂದು ಅಗ್ರೆಸಿವ್ ಆಗಿ ಸಂಘಟನೆ ಮಾಡ್ತಾ ಇದೆ ಅಂತಂದರೆ ಭವಿಷ್ಯದ ದಿನಗಳಲ್ಲಿ, ಅಂದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹೆಂಗಿದ್ರು ರಾಜ್ಯದಲ್ಲಿ BJP ಹಾಗೂ JDS ಜೊತೆಗೂಡಿ ಚುನಾವಣೆನ ಎದುರಿಸ್ತಾರೆ. ಒಂದೊಂದು ಜಿಲ್ಲೆಯಲ್ಲಿ ಇಂತಿಷ್ಟು ಸೀಟು ಅಂತ ಹಂಚ್ಕೊಡ್ಬೇಕು. ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ ಒಂದೇ ಒಂದು ಸೀಟ್ನಾರು BJP ಕೊಡಬೇಕು. ಅದ್ಯಾವುದಪ್ಪ ಅಂದರೆ ಅತಿ ಹೆಚ್ಚು ಮತ ಗಳಿಸಿರೋ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಅನ್ನೋದು ಕೆಲವು ಮುಖಂಡರು, ನಾಯಕರುಗಳ ವಾದ. ಅದಕ್ಕೋಸ್ಕರ ಒಂಥರ JDSನ ಈ ಭಾಗದಲ್ಲಿ ಕಾರ್ಯಕರ್ತರುಗಳು, ಮುಖಂಡರುಗಳು ಇಷ್ಟೊಂದು ಇವರು ಅಗ್ರೆಸಿವ್ ಸಂಘಟನೆ ಮಾಡ್ತಾವ್ರಲ್ಲ ಅಂತ ಸ್ವಲ್ಪ ವಿಚಲಿತರಾಗಿದ್ದಂತೂ ಸತ್ಯ. ಆದರೂ ಸಹ ಮಾಜಿ ಪ್ರಧಾನಮಂತ್ರಿ HD Deve Gowda, HD Kumaraswamy ಅವರವರ ಶಕ್ತಿ ಕಡಿಮೆ ಆಗಿಲ್ಲ ಈ ಭಾಗದಲ್ಲಿ, ಇದನ್ನು ಹೇಳ್ಬೋದು. ಯಾಕೆ ಕುಮಾರಸ್ವಾಮಿಯವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ಅವರನ್ನು ನೋಡೋದೇ ಬೇರೆ ರೀತಿ, ಪಕ್ಷಾತೀತವಾಗಿ ಮತ ಹಾಕ್ಬಿಡ್ತಾರೆ. ಅದು ಲೋಕಸಭಾ ಕ್ಷೇತ್ರ ಚುನಾವಣೆ ನಡೆದಿದೆ ಸಾಕ್ಷಿ. ಅದಕ್ಕೆ ನಾನಾ ಕಾರಣಗಳಿವೆ. ಆದರೆ ಬೇರೆಯವ್ರನ್ನ ಆ ರೀತಿ ನೋಡಲ್ಲ. ಇವತ್ತು ಬರ್ತಾ ಇರ್ತಕ್ಕಂಥ ಯಂಗ್ ಜನ್ರೇಷನ್ ಏನು ಕೇಳ್ತಾರೆ ಅಂದರೆ ಆ್ಯಕ್ಟಿವ್ ಪರ್ಸನ್ಗಳನ್ನ ಕೇಳ್ತಾರೆ. ತಳಮಟ್ಟದಲ್ಲಿ ಇಲ್ಲಿ ಭಾವನಾತ್ಮಕವಾಗೂ ಮತಗಳಿಕೆ ಬರ್ತವೆ ಯಾವುದೇ ಪಕ್ಷ ನಾಯಕರು, ಮುಖಂಡರುಗಳಿಗೆ. ಅಲ್ಲಿ ಕಾರ್ಯಕರ್ತರು ಇನ್ನೇನು ಕೇಳಲ್ಲ. ಹೇಳಬೇಕು ಅಂದರೆ ಹಳ್ಳಿ ಭಾಷೆ ಹೇಳಬೇಕಂದ್ರೆ ಒಬ್ಬ JE phone ಮಾಡಬೇಕು, ಅಥವಾ ಒಂದು ಪೊಲೀಸ್ ಸ್ಟೇಷನಲ್ಲಿ ಏನಾರು ಒಂದು ಸಣ್ಣ ಪುಟ್ಟ ಜಗಳ ಗೊಂದಲಗಳಾದಾಗ ನಮ್ಮ ಸಮಸ್ಯೆ ಬಗೆಹರಿಸೋಕೆ ಒಂದು ಫೋನ್ ಮಾಡಿಕೊಡ್ಬೇಕು. ಕೋರ್ಟು ಕಚೇರಿ ಕೇಸು ಅಂತಂದಾಗ ನಮ್ಮ ಬೆಂಬಲವಾಗಿ ನಿಲ್ಲಬೇಕು ಅನ್ನೋದೇ ಇಲ್ಲಿಯ ತಳಮಟ್ಟ ಕಾರ್ಯಕರ್ತರ ಆಸೆ. ಸಾವು ನೋವುಗಳಾದಾಗ ಆ ನಾಯಕ ಮುಖಂಡ ಬಂದರೆ ಅವ್ರಿಗೊಂದೇನೋ ಸಮಾಧಾನ. ಇದು ಒಂದು 10% ಮತ ಇದೆ, ಅದು ಎಲ್ಲ ಪಕ್ಷದವ್ರಿಗೂ ಗೊತ್ತು. ಯಾಕೆ ಅಂತಂದರೆ ಇಲ್ಲಿ ಆ ಮುಖಂಡ ಅವ್ರು ಬಂದಾಗ ಆ ಕಾರ್ಯಕರ್ತನಿಗೆ ಒಂಥರ ಶಕ್ತಿ, ಬಂದರು ಹೋದರು ಅಂತ.
ಇಲ್ಲಿ ತಳಮಟ್ಟದ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ JDSನಲ್ಲಿ. ಇವರು ಏನಪ್ಪ ಯಾರು ಬರಲಿ ಬರ್ದವಲ್ಲಿ ತಮ್ಮ ಸಂಘಟನೆ ಮಾಡ್ಕೊಯ್ತಾ ಇರ್ತಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ, ಯಂಗ್ ಜನ್ರೇಷನ್ ಬರ್ತಾ ಇದೆ. ಇದನ್ನು ನಾವು ತುಂಬ ಆಲೋಚನೆ ಮಾಡ್ಬೇಕನ್ನೋ ಸ್ಥಿತಿ. BJP ನಿಜಕ್ಕೂ ನಿರೀಕ್ಷೆಗೂ ಮೀರಿ ಸಂಘಟನೆಗೆ ಇಳಿದ್ಬಿಟ್ಟಿದೆ. ಇಷ್ಟು ಒಂದು ದೊಡ್ಡ ಸಮಾವೇಶನ ಇಲ್ಲಿ ಮಾಡ್ತಾರೆ ಅಂದರೆ BJP ನೆಲೆ ಇಲ್ದಿರ್ತವೆ. ಅದರಲ್ಲೂ ಸಹ ನೀವು ಕೊತ್ತತ್ತಿ ಸೆಕೆಂಡು ಬಂದು ಕೆಲವು ಹಳ್ಳಿಗಳಿಗೆ ಹೋದರೆ ಏನಾರ BJPಗೆ ಸ್ವಲ್ಪ ಸಿಗ್ತಾವ್ರೆ ಅಂತಂತಂದರೆ ಪ್ರಮುಖ ಇವರು ಈ ಯಂಗ್ ಹುಡುಗರುಗಳು. ಅದರಲ್ಲೂ ಸಹ JDS ಕೆಲವು ಪ್ರಮುಖ ನಾಯಕರುಗಳು, ಮುಖಂಡರುಗಳು, ಕಾರ್ಯಕರ್ತರನ್ನ ಅದು ಗುರಿಯಾಗಿರ್ತಿದೆ. ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಅದ್ಭುತ ಪ್ರದರ್ಶನವನ್ನು ನಾವು ತೋರ್ತೀವಿ ಅಂತ. ಇಲ್ಲಿ ಎಲಕ ಕನ್ಫ್ಯೂಸು JDS ಕಾರ್ಯಕರ್ತರಿಗೆ, ಏನಪ್ಪ ನಮ್ದು ಏನು ಹಿಂಗೆ ತಳಮಟ್ಟದಲ್ಲಿ ಒಬ್ಬರು ಬೇಕಲ್ಲ ಅಂತ. ಅದೇ ರೀತಿ ಇವತ್ತಿನ ಸ್ಥಿತಿಯಲ್ಲಿ BJP ಒಂದೊಂದು ಊರಿನಲ್ಲಿ ಪೋಲಿಂಗ್ ಏಜೆಂಟ್ ಇರಲಿಲ್ಲ, ಕಾರ್ಯಕರ್ತರಿರಲಿಲ್ಲ. ತಳಮಟ್ಟದಲ್ಲಿ ಕಾರ್ಯಕರ್ತನ ಸಂಘಟನೆ ಮಾಡ್ತಾಯಿದೆ. ಇದನ್ನು ಓನ್ಲಿ JDS ಅಲ್ಲ, ಕಾಂಗ್ರೆಸ್ಸು ಸಹ ಲಘುವಾಗಿ ಪರಿಗಣಿಸ್ಬೋದು ಆ ಪಕ್ಷವನ್ನು. ಅವ್ರು ಬರುವುದೇ ಅದೇ ರೀತಿ. ಎಲ್ಲಿ ಸ್ಥಳ ಇಲ್ಲ, ಎಲ್ಲಿ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯವರ ವಿರುದ್ಧ ಕ್ಯಾಂಡಿಡೇಟ್ ನಿಲ್ಲಿಸಿ ಮಮತಾ ಬ್ಯಾನರ್ಜಿ ಹಾಲಿ ಮುಖ್ಯಮಂತ್ರಿನ ಸೋಲಿಸ್ತಾರೆ ಅಂದರೆ ಒಂದು ಸ್ಥಾನ, ಒಂದು ತಳಮಟ್ಟದ ಒಂದು ಸ್ಥಳ ಇರಲಿಲ್ಲ ಅವ್ರಿಗೆ. ಅವರಿಷ್ಟು ಚಾಣಾಕ್ಷರಲ್ವಾ? ಅದೇ ರೀತಿ BJP ಪಕ್ಷ ಎಲ್ಲೂ ಅಷ್ಟೇ ಫುಟ್ಬೋರ್ಡ್ನಲ್ಲೇ ನೆತಾಕೊಳ್ಳೋದು, ಕೊನೆ ಡ್ರೈವರ್ ಸೀಟಲ್ಲಿ ಕೂತ್ಕೊಬಿಡ್ತಾರೆ. ಈಗ ದಕ್ಷಿಣ ಭಾರತದಲ್ಲಿ ಅವ್ರಿಗೆ ಅಧಿಕಾರ ಸಿಕ್ಕೋದೇ ಅವ್ರ ರೀತಿ. HD Kumaraswamy ಅವ್ರಿಗೆ ಅಧಿಕಾರ ಕೊಟ್ಟರು, ಅದರಿಂದ ಅವ್ರಿಗೆ ಈ ದಕ್ಷಿಣ ಭಾರತದಲ್ಲಿ ಅವ್ರಿಗೆ ನೆಲೆ ಸಿಕ್ತು. ಇವತ್ತು ಒಂದು ದೊಡ್ಡ ಪಾರ್ಟಿಯಾಗಿ ಬೆಳೀತು. ಒಂದು ವೇಳೆ ಅವತ್ತೇನಾದ್ರು ಅಧಿಕಾರ ಸಿಕ್ಕಲಿಲ್ಲ ಅಂದರೆ BJP ಪಕ್ಷ ಸ್ಥಿತಿ ಏನಾಯ್ತಿತ್ತು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಇವತ್ತಿನ ಇದೇ ಚೇಂಜ್ ಆಗಿದೆ. ಅದೇ ರೀತಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ JDSನ ಕಾರ್ಯಕರ್ತರು ಒಂಥರ ತಳಮಟ್ಟದ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ. ಅದರಲ್ಲೂ ಅವ್ರನ್ನ ಈ ಪ್ರಮುಖ ಟಾರ್ಗೆಟ್ ಮಾಡ್ತಾ ಇದ್ದಾರೆ BJP ಪಕ್ಷ ಅಂತ ಹೇಳ್ಬೋದು. ಯಾಕೆ ಅಂದರೆ ಟಾರ್ಗೆಟ್ ಅಂದರೆ ಏನು? ಸಂಘಟನೆ. ಅವ್ರನ್ನ ತಮ್ಮ ಇದಕ್ಕೆ ಕರ್ಕೊತಾ ಇದ್ದಾರೆ. ಇಷ್ಟು ಜನ ಮುಖಂಡರುಗಳು, ನಾಯಕರುಗಳನ್ನ ವಲಸೆನ ನಾವು ಯಾವತ್ತೂ ನೋಡಿರಲಿಲ್ಲ. ಈ ಒಂದು ಹಂತವಾಗಿ ಇವರು ಸಂಘಟನಾ ಶಕ್ತಿಯನ್ನು ಈಗಲೇ ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ರೀತಿ ಗೊಂದಲ. BJP ಮತ್ತು JDS ಒಂದಾಗಿ ಚುನಾವಣೆ ಎದುರಿಸ್ತಾರೆ. ನಮ್ಮ ಮೋಸ್ಟ್ಲಿ ನಮ್ಗೆ ಏನಾದ್ರು ಸೀಟ್ ತಪ್ಪೋಗೋದೇನಂತ ಕೆಲವು ಕಾರ್ಯಕರ್ತರಿಗೆ ಗೊಂದಲ ಇದೆ. ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ಅದನ್ನು ನಾವು ಚುನಾವಣೆ ಸಮಯದಲ್ಲೇ ನೋಡಬೇಕೇ ಹೊರತು ಇನ್ಯಾರಿಗೂ ಗೊತ್ತಾಗಲ್ಲ. ರಾಜಕೀಯ ಅನ್ನೋದು ಒಂದು ಚೆಸ್ ಆಟ. ಇಲ್ಲಿ ಏಳು ಯಾರ್ದು ಬೀಳು ಯಾರ್ದು ಅಂತ ಯಾರಿಗೂ ಗೊತ್ತಿಲ್ಲ. ಅವತ್ತು ಏನು ಸ್ಥಿತಿ ಇರ್ತದೆ, ಏನಿರ್ತದೆ ಅಂತ ಅವತ್ತಿನ ದಿನವೇ ಗೊತ್ತಾಗೋದು. ಆದರೂ BJP JDSನ ಭದ್ರಕೋಟೆಯಾಗಿರ್ತಕ್ಕಂಥ ಒಂದು ತಳಮಟ್ಟದ ಒಂದು ಕೊತ್ತತ್ತಿ ಹೋಬಳಿಯಲ್ಲಿ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡ್ತಾಯಿದೆ. ಈಗ ಆಲ್ರೆಡಿ ಕಾಂಗ್ರೆಸ್ಸು ಸಹ ಪ್ರಬಲವಾಗಿದೆ ಅಲ್ಲಿ. ಕಾಂಗ್ರೆಸ್ JDSಗೆ ನೇರ ಎದುರಾಳಿ ಇರ್ತಕ್ಕಂಥ ಒಂದು ಪ್ಲೇಸ್ನಲ್ಲಿ ಈಗ BJP ಬಂದು ಸೇರ್ತಾ ಇದೆ. ಇದು ಒಂದು ಎರಡೂ ಪಕ್ಷಗಳಿಗೂ ಒಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು. ಏನಾದರೂ ಆಗಲಿ, ಈ ಒಂದು ಚುನಾವಣೆಯನ್ನು ನಾವು ಕಾಯುವ, ಆವಾಗ ಯಾವ ಪಕ್ಷದ ಶಕ್ತಿ ಏನು ಅಂತ ಅವತ್ತೇ ಗೊತ್ತಾಗುತ್ತೆ. ಒಂದಂತೂ ಸತ್ಯ, JDSನ ಪಕ್ಷದ ಶಕ್ತಿ ಇನ್ನೂ ಸಹ ಕಡಿಮೆ ಆಗಿಲ್ಲ. ಜನ ಬಂದು ಮಾತ್ರಕ್ಕೆ BJP ಸಂಘಟನೆ ಆಗ್ಬಿಟ್ಟೈತೆ ಅಂತಲ್ಲ, ನಿರೀಕ್ಷೆಗೂ ಮೀರಿ ಮತ ತಗೊಂಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇದನ್ನು ಕಾಲವೇ ನಿರ್ಧಾರ ಮಾಡಬೇಕು. ಕೆಲವು ಕಾರ್ಯಕರ್ತರುಗಳಿಗೆ ಏನು ಗೊಂದಲ ಅಂದರೆ, ಇವರು ಇಷ್ಟೊಂದು ಅಗ್ರೆಸಿವ್ BJPಯವರು ಸಮಾವೇಶ ಸಮಾರಂಭ ಮಾಡ್ತಾರಲ್ಲ, ಎಲ್ಲೋ JDS ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇವ್ರಿಗೆ ಸೀಟ್ ಹೊರಟೋಗತ್ತಾ ಅಂತ ಒಂದು ಆತಂಕ ಇದೆ. ಇದನ್ನು ನಿಜವಾಗ್ಲೂ ಅವತ್ತಿನ ಚುನಾವಣೆಯೇ ನಿರ್ಧಾರ ಮಾಡಬೇಕು. ಒಂದಂತೂ ಸತ್ಯ, ಗ್ರಾಮೀಣ ಪ್ರದೇಶದಲ್ಲಿ BJP ಪಕ್ಷಕ್ಕೆ ನೆಲೆಯೇ ಇರಲಿಲ್ಲ. ಇವತ್ತು ತಳಮಟ್ಟದ ಕಾರ್ಯಕರ್ತರಿದ್ದಾರೆ, ಪೋಲಿಂಗ್ ಏಜೆಂಟರಾಗಿದ್ದಾರೆ, ಪ್ರಮುಖ ಪಕ್ಷವಾಗಿ BJP ಸಂಘಟನೆ ಆಗ್ತಾ ಇದೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ. ಈಗ ತ್ರಿಕೋನ ಸ್ಪರ್ಧೆ, ಮೂರೂ ಪಕ್ಷಗಳು ಸ್ಪರ್ಧೆ ಮಾಡಿದ್ರು ನೇರ ಎದುರಾಳಿ JDS versus Congress ಇತ್ತು. ಈಗ BJPನೂ ಸಹ ಒಂದು ಅದ್ಭುತವಾದ ಒಂದು ಪ್ರದರ್ಶನವನ್ನು ಮಾಡ್ತಾ ಇದೆ. ಮುಂದೆ ನೋಡುವ, ಕಾದು ನೋಡುವ, ಮಂಡ್ಯ ಜಿಲ್ಲೆಯಲ್ಲಿ BJP ಯಾವ ರೀತಿ ಸೀಟನ್ನು ತಗೊಳ್ತಾರೆ, ಏನು ತಗೊಳ್ತಾರೆ, ಮುಂದೆ ಅವ್ರ ಟಾರ್ಗೆಟ್ ಏನು ಅಂತ. ಅವರು 30 ವರ್ಷ ಟಾರ್ಗೆಟ್ ಇಟ್ಟಿರ್ತಾರೆ. ಅವರು ಬರೋದೇ ನಿಧಾನವಾಗಿ. ಅದೇ ರೀತಿ ಈ BJP ಪಕ್ಷ ಸಂಘಟನೆ ಮಾಡ್ತಾ ಇರತಕ್ಕಂಥದ್ದು ಯಾವ ಪಕ್ಷಕ್ಕೆ ನಷ್ಟ ಆಯ್ತದೆ ಅಂತ ಮುಂದಿನ ಚುನಾವಣೆ ದಿನಗಳಲ್ಲಿ ನೋಡುವ. ಒಂದು ಮಾತಂತೂ ಸತ್ಯ, ಈ ಕೊತ್ತತ್ತಿ ಹೋಬಳಿಯಲ್ಲಿ ಆದಷ್ಟು ಅವರು ಏನಾರ ಸೇರಿಸ್ಕೊಂಡಿದ್ದಾರೆ BJP ಪಕ್ಷ ಅಂತಂದರೆ ಪ್ರಮುಖ ಕಾರ್ಯಕರ್ತರು, ಮುಖಂಡರುಗಳು, ನಾಯಕರುಗಳು ಕರ್ಕತ್ತವ್ರು ಅಂದರೆ ಅವರು ಅತಿ ಹೆಚ್ಚು JDS ಪಕ್ಷದ ನಿಷ್ಠಾವಂತ 30-40 ವರ್ಷ ಪಕ್ಷದ ಮುಖಂಡರಾಗಿರ್ತಕ್ಕಂಥವರೇ ಇವತ್ತು ಕೊತ್ತತ್ತಿ ಸೆಕೆಂಡಲ್ಲಿ ಹೋಗ್ತಾ ಇದ್ದಾರೆ. ಇದನ್ನು ಕಾದು ನೋಡಬೇಕು. ಈ ಪ್ರಸ್ತುತ ವಿಚಾರವನ್ನು ನಾವು ನಿಮ್ಮ ಹತ್ರ ಮಂಡಿಸ್ತಾ ಇನ್ನೂ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀವಿ. ಈ ಒಂದು ಪ್ರಯತ್ನಕ್ಕೆ ನೀವು ಮುನ್ನುಡಿಯನ್ನು ಬರೀಬೇಕು. ಅದೇ ರೀತಿ ನಮ್ಮ ಬೆಂಬಲವಾಗಿ ನಿಲ್ಲಬೇಕು. ನೀವು ಯೂಟ್ಯೂಬ್ಗೆ ಹೋಗಿ @janataparivara gmail.com subscribe ಮಾಡೋದ್ರ ಮುಖಾಂತರ, ಲೈಕ್ ಮಾಡೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಈ ಒಂದು ಸಣ್ಣ ಪ್ರಯತ್ನವನ್ನು ಬೆಂಬಲಿಸಬೇಕು ಅಂತ ಕೇಳ್ಕೊತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.